ಗೈಸ್, ಏನು ಗೊತ್ತಾ, ನಾನು ಫೋಟೋನ ಚೇಂಜ್ ಮಾಡಿದೆ. ಅದಕ್ಕೆಲ್ಲ ಒಂದೊಂದು ಟೈಮು ಚೇಂಜ್ ಮಾಡಬೇಕು ಅನ್ನೋದೇ ಮೈಂಡಿಗೆ ಬರ್ತಿರಲಿಲ್ಲ. ಎಲ್ಲವೂ ಒಂದೇ ಫ್ರೇಮಲ್ಲಿ ಬರೋ ಥರ ಫೋಟೋನ ಮಾಡಿಸ್ದೆ. ಅದೇ ದೇವ್ರ ಮನೆ ಚೇಂಜಸ್. ಆಂಜನೇಯನ ಫೋಟೋ ಇತ್ತು ನಮ್ಮನೇಲಿ, ಬೆಟ್ಟ ಎತ್ಕೊಂಡು ಹೋಗೋ ಥರದ್ದು. ಅದನ್ನು ಇಟ್ಟು ಪೂಜೆ ಮಾಡಬಾರ್ದಂತೆ, ಕಷ್ಟಗಳು ಜಾಸ್ತಿ ಆಗ್ತವಂತೆ. ಹಾಗಾಗಿ ಅದನ್ನು ಕೊಟ್ಬಿಟ್ಟು ಧ್ಯಾನ ಮಾಡ್ತಿರೋ ಆಂಜನೇಯನ ಫೋಟೋನ ಹಾಕಿಸ್ದೆ. ನಮ್ಮ ಮನೆ ದೇವರು ಎಲ್ಲಮ್ಮ, ತಿರುಪತಿ ಗಿರಿವಾಸ, ಸಿಗಂದೂರೇಶ್ವರಿಗೆ ಹೋಗಿದ್ನಲ್ಲ ಮೊನ್ನೆ. ನಮ್ಮನೆಗೆ ಹಳೆ ಹುತ್ತು, ಹಳೆಯದು ಹುತ್ತದ ರೂಪದಲ್ಲಿತ್ತಲ್ಲ, ಅದನ್ನು ತಂದಿದ್ದೆ. ಅದನ್ನು ಹಳೇದಾಗಿತ್ತಲ್ಲ ಅಂತ ಹೊಸ ಫೋಟೋ ಅಲ್ಲಿಂದಲೇ ತಗೊಂಬಂದು ಒಂದೇ ಫ್ರೇಮಲ್ಲಿ ಹಾಕ್ಸಿದ್ದೀನಿ. ನನ್ನ ಮಗಳು ಮಾಡಿದ್ದು. ಅವಳು ಎಲೆ ಅಡಿಕೆ ಎಲ್ಲ ಇಟ್ಟೇ ಇಲ್ಲ, ನಾನು ನೋಡಲಿಲ್ಲ, ಬೇರೆ ಏನೋ ಕೆಲಸ ಮಾಡ್ತಾಯಿದ್ದೆ, ನೋಡಲಿಲ್ಲ. ಒಂದೇ ಫೋ ಒಂದೇ ಫ್ರೇಮಲ್ಲಿ ಇಷ್ಟು ಫೋಟೋ ಹೂ ಮುಡ್ಸೋಕ್ಕೆ ಎಲ್ಲ ಅದು ಚೆನ್ನಾಗಿರುತ್ತೆ ಈ ಥರ ಮಾಡಿಸಿದ್ರೆ.
ಇದು ಇವತ್ತಿನ ಬೆಳಗ್ಗೆ ಮಾರ್ನಿಂಗ್ದು. ಬೆಳಗ್ಗೆ ಅಂಗಡಿಗೆ ಹೋಗ್ಬೇಕಿತ್ತು, ಅದಕ್ಕೆ ಮುಖ ತೊಳ್ಕೊಂಡು ಸುಮ್ಮನೆ ಹಂಗೆ ಮಾಡೋಣ ಅಂತ ಮಾಡಿದೆ. ಸಾಮಾನು ಸ್ವಲ್ಪ ಅದು ಇದು ಹಾಲು ಮತ್ತು ಬೇರೆ ಎಲ್ಲ ತರಬೇಕಿತ್ತು, ಮತ್ತು ಕಂಟೆಂಟ್ ಕೂಡ ಬೇಕಲ್ಲ ಟೈಮ್ ಡ್ಯೂರೇಷನ್ಗೋಸ್ಕರ ಇದನ್ನು ಕ್ಯಾಪ್ಚರ್ ಮಾಡಿದೆ. ನಮ್ಮದು ಸೆಕೆಂಡ್ ಫ್ಲೋರಲ್ಲ, ಹತ್ತಿ ಇಳಿಯೋದೇ ಒಂದು ರೋದನೆ, ಅದಕ್ಕೆ ಸುಮ್ಮನೆ ಹಂಗೆ ಕ್ಯಾಪ್ಚರ್ ಮಾಡಿದೆ. ನಮ್ಮನೆ ಕೆಳಗಡೆ ಚರಿ ಅಂತ ನಾಯಿ ಇದೆ ಆಯಿತಾ, ಅದಕ್ಕೆ ನಾನು ಡೈಲಿ ಫುಡ್ಡು ಅದು ಇದು ಹಾಕ್ತಿದ್ದೆ. ಅವರು ಹಾಕಬೇಡಿ ಅಂತ ಅಂದರು, ಏನೋ ಕೂದಲೆಲ್ಲ ಉದುರುತ್ತೆ ಮತ್ತು ಅದಕ್ಕೆ ಹೊಟ್ಟೆ ಸರಿ ಇರೋಲ್ಲ ಅಂತ. ಹಂಗಾಗಿ ಅದಕ್ಕೂ ಈಗ ನಾನೇನು ಹಾಕ್ತಾಯಿಲ್ಲ. ಪಾಪ ಅದು ನಾನು ಹೋಗುವಾಗೆಲ್ಲ ಬೊಗಳೋದು, ನನ್ನ ಹತ್ರ ಬರೋದು ಹಂಗೆ ಮಾಡ್ತಾಯಿತ್ತು. ಪಾಪ ಅದಕ್ಕೇನು ಹಾಕಲ್ಲ ಅನ್ನೋದೇ ನಂಗೆ ಬೇಜಾರು. ಅವ್ರ ಮನೆಯವರೆಲ್ಲ ಒಪ್ಪಲ್ವಲ್ಲ, ಸುಮ್ಮನೆ ನಮ್ಮಿಂದ ಏನು ಸಮಸ್ಯೆ ಆಗಬಾರ್ದು ಅಂತ ಆ ನಾಯಿಗೆ ನಾನೇನು ಊಟ ಹಾಕ್ತಿಲ್ಲ. ಇಲ್ಲ, ಡೈಲಿ ಅದಕ್ಕೆ ಬಿಸ್ಕೆಟ್ ಹಾಕ್ತಿದ್ದೆ, ಅವ್ರು ಬಿಸ್ಕೆಟೆಲ್ಲ ಹಾಕಬೇಡಿ ಅಂತಂದರು. ಅದಕ್ಕೆ ಈಗೇನು ಹಾಕ್ತಾಯಿಲ್ಲ. ಹಾಲು ತರೋಣ ಅಂತ ಹೋಗ್ತಾಯಿದ್ದೆ, ಹಾಗೆ ಸುಮ್ಮನೆ ಕ್ಯಾಪ್ಚರ್ನ ಮಾಡಿದೆ. ಇದು ನಮ್ಮ ಮನೆ ರೋಡು. ಏನೋ ಒಂಥರ ಫೀಲು ನನಗಿಲ್ಲಿ, ಯಾರೂ ಇಲ್ಲ, I am alone ಅನ್ನೋ ಫೀಲ್. ಅಲ್ಲಾಗಿದ್ದರೆ ನಮ್ಮ ತಮ್ಮನ ಅಂಗಡಿನ ಅಲ್ಲಿಗೆ ಹೋಗ್ಬಿಡ್ತಿದ್ದೆ, ನಮ್ಮಪ್ಪ ಇರ್ತಿತ್ತು, ಮಾತಾಡಿಸ್ಕೊಂಡು ಬರ್ತಿದ್ದೆ. ಆವಾಗ ಬಿಡು ನಮ್ಮವರಿದ್ದಾರೆ, ಯಾರಿಗೆ ಯಾರೂ ಇಲ್ಲ, ನಾವು ದುಡಿಬೇಕು, ನಾವು ತಿನ್ನಬೇಕು, ಆ ಸತ್ಯ ಗೊತ್ತಿರೋದೆ. ಆದರೂ ಅಲ್ಲಿದ್ದಿದ್ರೆ ಯಾರಾದರೂ ಪರಿಚಯದವರು ಅಂಗಡಿಗೆ ಅಂತ ಹೊರಟ್ರೆ, ರೋಡಿಂದ ಹೊರಟ್ರೆ ಯಾರಾದರೂ ಒಬ್ಬರಲ್ಲ ಒಬ್ಬರು ಮಾತಾಡಿಸ್ತಿದ್ರು. ನಮ್ಮಪ್ಪ ಇರ್ತಿತ್ತ, ಅವಾಗ ನಮ್ಮಪ್ಪನ ಜೊತೆ ಮಾತಾಡ್ತಿದ್ದೆ. ಅವನು ಅವರೆಲ್ಲ ನಮ್ಮ ತಮ್ಮನ ಹತ್ರನಾದರೂ ಒಂದೆರಡು ಮಾತಾಡಿಕೊಂಡು ಬರ್ತಿದ್ದೆ. ಆದರೆ ಇಲ್ಲಿ ಯಾರೂ ಇಲ್ಲ ಅನ್ನೋ ಫೀಲ್ ಕಾಡುತ್ತೆ. ಏನು ಮಾಡೋಕ್ಕಾಗಲ್ಲ, ಯಾವ್ಯಾವ ಕಾಲಕ್ಕೆ ಎಲ್ಲೆಲ್ಲಿರಬೇಕು ಏನೋ. ನಾನಂತೂ ತುಂಬಾ ಸೆಂಟಿಮೆಂಟಲ್ ಫೂಲ್ ಅಂತಲೇ ಹೇಳ್ಬೋದು. ತುಂಬ ಸೂಕ್ಷ್ಮ ಮನಸ್ಸು, ತುಂಬ ಗಿಲ್ಟಿ ಮೈಂಡು, ಎಲ್ಲವೂ ಬೇಗ ಹಚ್ಕೊಳ್ಳೋದು. ನನಗೆಲ್ಲವೂ ಮನಸ್ಸಿಗೆ ಬರಲ್ಲ, ಮನಸ್ಸಿಗೆ ಬಂದುಬಿಟ್ರೆ ಅದನ್ನು ಹಚ್ಕೊಳ್ಳೋದು ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಎಷ್ಟೆಷ್ಟು ದಿವಸ ಎಲ್ಲೆಲ್ಲಿರಬೇಕು ಅಲ್ಲಿರಬೇಕು. ನನ್ನ ಮಗಳು ಮದುವೆ ಆಗಿಬಿಟ್ರೆ ಸಾಕು, ಅವಾಗ ನಾನು ನಮ್ಮ ಮನೆಯವರು ಒಂದೇ ಕಡೆ ಇರ್ಬೋದು. ಮೊಸರು ಒಗ್ಗರಣೆ ಮಾಡಿದ್ದೆ, ಮೊಸರನ್ನ ತಿಂತಾಯಿದ್ದೀನಿ, ಉಪ್ಪಿನಕಾಯಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಟಿಗ. ಏನು ಗೊತ್ತಾ ಗೈಸ್, ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಏನೋ ಒಂಥರ ಮಿಕ್ಸ್ಡ್ ಫೀಲಿಂಗ್ಸು, ಮನಸ್ಸು ಒಂಥರ ಸಮಾಧಾನ ಇರಲ್ಲ, ಇಲ್ಲದೇ ಇರೋ ಥಾಟ್ಸ್ಗಳು ಬರುತ್ತೆ. ಒಟ್ಟಾರೆ ಏನೋ ಒಂಥರ ಕಿರಿಕಿರಿ ಇರುತ್ತೆ. ಅದು ಎಲ್ರಿಗೂ ಅನುಭವ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳಬೇಕು ಅಂದರೆ, ಸೋಷಿಯಲ್ ಮೀಡಿಯಾಗೆ ಬಂದಿರೋದು ಸುಮಾರು ಜನಗಳಿಗೆ, ನಮ್ಮ ರಿಲೇಟಿವ್ಸ್ಗಳಿಗೆ ಆಗಲಿ, ಹೊರಗಡೆ ಜನಗಳಿಗೆ ಆಗಲಿ, ಯಾರಿಗೂ ಇಷ್ಟ ಇಲ್ಲ. ಈ ವಯಸ್ಸಲ್ಲಿ ಬೇಕಾ ಅಂತ ಅಂತಾರೆ. ಅವ್ರಿಗೆ ಏನದು ಅವ್ರ ಅಜ್ಞಾನನೋ ಅಥವಾ ಸ ಅವರಿಗೆ ತಿಳುವಳಿಕೆನೇ ಇಲ್ವೋ, ಅದು ಏನೋ ಯಾವ ಆ್ಯಂಗಲಲ್ಲಿ ಮಾತಾಡ್ತಾರೋ, ಅವ್ರ ಕೈಲಿ ಆಗಲ್ಲ ಅಂತ ಮಾತಾಡ್ತಾರೋ, ಏನು ಮಾತಾಡ್ತಾರೋ ಅಂತ ಗೊತ್ತಿಲ್ಲ. ಎಷ್ಟೋ ಜನ ನನ್ನದು ಫ್ರೆಂಡ್ಸ್ಗಳು, ಬ್ಯಾಂಗ್ಳೂರ್ ಫ್ರೆಂಡ್ಸ್ಗಳೆಲ್ಲ, ನಾನು ಅರ್ಧ ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ರೀಲ್ಸ್ ಮಾಡ್ತೀನಿ, ಟಿಕ್ ಟಾಕ್ ಮಾಡ್ತೀನಿ ಅಂತಲೇ ನನ್ನ ಜೊತೆ ಅರ್ಧ ಜನ ಮಾತು ಬಿಟ್ಟಿದ್ದಾರೆ. ಅಂದರೆ ಅವರು ನೋಡುವಂಥ ದೃಷ್ಟಿಕೋನ, ಅವ್ರು ಯೋಚನೆ ಮಾಡೋ ರೀತಿ ಸರಿ ಇರಲ್ಲ. ಅದಕ್ಕೆ ಅವರಿಗೆಲ್ಲವೂ ತಪ್ಪಾಗಿ ಕಾಣುತ್ತೆ. ಯಾರೋ ಕೆಲವರು ತಪ್ಪು ಮಾಡಿರ್ತಾರೆ, ಅದಕ್ಕೆ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿರೋರೆಲ್ಲರೂ ಹಾಗೆ ಅಂತ ತಿಳ್ಕೊಂಡಿರ್ತಾರೆ. ನಾನಂತೂ ನನ್ನ ಇನ್ಬಾಕ್ಸಿಗೆ ಯಾರು ಚಾಟ್ ಮಾಡಿದ್ರು ನಾನು ಮಾಡೋಕ್ಕೋಗಲ್ಲ. ಯಾಕೆಂದರೆ ಯಾರದೇ ಜೊತೆನೇ ಆಗಲಿ ನಾವು ಒಂದು ಒಳ್ಳೆಯ ಬಾಂಧವ್ಯ ಇಟ್ಕೊಂಡಾಗ ಮಾತ್ರ ಅದರಿಂದ ಏನೂ ಸಮಸ್ಯೆಗಳು ಬರಲ್ಲ. ಹಾಗಾಗಿ ಒಳ್ಳೆಯವರು ತೀರಾ ಕಡಿಮೆ ಇರ್ತಾರೆ. ಹಾಗಾಗಿ ನಾನು ಯಾರ ಜೊತೆನೇ ನಾನು ಮಾತಾಡಿದ್ರು ಕೂಡ ಅದು ಒಂದು ಒಳ್ಳೆಯ ವೇನಲ್ಲೇ ಇರುತ್ತೆ ಹೊರತು ಆ ಕೆಟ್ಟ ವೇಗೆ ನಾನು ಹೋಗೋಕ್ಕೆ ಬಿಡಲ್ಲ. ಆ ಥರ ಟಾಪಿಕ್ಸು ನಾನು ಮಾತಾಡಲ್ಲ. ಹಂಗೆ ನಾನು ಬಂದು ಐದು ವರ್ಷ ಆಯಿತು. ಅಷ್ಟು ಇಷ್ಟೊತ್ತಿಗೆ ಏನಾರ ನಾವು ಆ ಥರ ರಾಂಗ್ ವೇನ ಚೂಸ್ ಮಾಡಿದರೆ ಏನಾರ ಒಂದು ಆಗ್ಬೋದಿತ್ತಲ್ವ. ನನಗೂ ನಾನು ಮೊದಲಿಂದನೂ ಅಷ್ಟೇ, ಆದರೆ ನಂದು ಜಾತಕದ ದೋಷನೋ ಏನೋ ಗೊತ್ತಿಲ್ಲ, ಮೊದಲಿಂದನೂ ನಾನು ಮಾಡದೇ ಇರೋ ತಪ್ಪಿಗೆ ಅಪವಾದಗಳೇ ಜಾಸ್ತಿ ನನಗೆ. ಕೆಲವರು ಇಷ್ಟೆಲ್ಲ ಮಾಡ್ತಾರೆ, ಅವ್ರದ್ದು ಹೊರಗೆ ಬರೋಲ್ಲ. ನಾವೇನಿಲ್ಲ ಅಂತಲೇ ಸುಮ್ಮನೆ ಬಾಯಿಗೆ ಆಹಾರ ಹಾಕ್ತೀವಿ. ಮೊದಲಿಂದನೂ ಅಷ್ಟೇ, ನನಗೆ ಎಲ್ಲೂ ಒಂದು ಟಿಲ್ ನಾವು ಎಲ್ಲೂ ನನಗೊಂದು ಸಪೋರ್ಟ್ ಅಂತ ಸಿಕ್ಕಲಿಲ್ಲ. ನಾನು ಯಾರ ದುಡ್ಡಿಗೂ ಆಸೆ ಪಡಲಿಲ್ಲ. ಇರೋದ್ರಲ್ಲೇ ತೃಪ್ತಿ ಪಟ್ಕೊಂಡು ಅದು ಏನೇ ಬಂದು ನ್ಯಾಯಬದ್ಧವಾಗಿ ಬರಲಿ ಅಂತ ಅಂದ್ಕೊಂಡು ಬಂದೆ. ನನಗೊಂದು ಸರಿ ಅನಿಸುತ್ತೆ, ನಾವು ಒಳ್ಳೆ ರೂಟಲ್ಲಿ ಹೋಗಿದ್ದಕ್ಕೆ ನಾವು ಇವತ್ತು ಈ ಸ್ಥಿತಿಲಿದ್ದೀವೇನೋ ಅಂತ ಅನಿಸುತ್ತೆ. ಆ ಥರ ಕೆಟ್ಟದ್ದು ಮಾಡೋಕ್ಕೂ ಕೂಡ ನನಗೆ ಮನಸ್ಸು ಬರಲ್ಲ. ತುಂಬಾ ಗಿಲ್ಟಿ ಮೈಂಡ್ ಅಂತಲೇ ಹೇಳ್ಬೋದು ನಂದು. ತುಂಬ ಗಿಲ್ಟಿ ಫೀಲ್ ಮಾಡ್ತೀನಿ. ಮತ್ತು ವ್ಯಾಲ್ಯೂ ಸಿಸ್ಟಮ್ಗೆ ಬೆಲೆ ಕೊಡ್ತೀನಿ. ಅದನ್ನು ಫಾಲೋ ಅಪ್ ಮಾಡಿಕೊಂಡು ಬರೀ ದೇವ್ರ ದಿಂಡ್ರು ವ್ಯಾಲ್ಯೂ ಸಿಸ್ಟಮ್ನ ಫಾಲೋ ಮಾಡಿಕೊಂಡೆ ಇದುವರೆಗೂ ಬಂದಿರೋದು. ನನಗೆ ಆದರೂ ಒಂದೊಂದು ಸರಿ ಥಾಟು ಹೊಳೆಯುತ್ತೆ, ಹೌದು ಜನ ಎಲ್ಲ ನನಗೆ ಸೋಷಿಯಲ್ ಮೀಡಿಯಾಗೆ ಹೋಗಬೇಡ ಹೋಗಬೇಡ ಅಂತ ಎಷ್ಟೋ ಜನ ನಗಾಡಿದ್ದಾರೆ.
ನನ್ನನ್ನು ನೋಡಿದಾಗ ನಗಾಡಿದ್ದಾರೆ, ಎಷ್ಟೋ ಜನ ಆಡ್ಕೊಂಡಿದ್ದಾರೆ, ಎಲ್ಲವೂ ಗೊತ್ತು ನನಗೆ. ಆದರೂ ನಾನೊಂದು ಹಠ ಮಾಡಿ ನಾನು ಇಲ್ಲಿ ನಿಂತಿದ್ದೀನಿ ಅಂದರೆ ನನಗೆ ಒಂದು ಒಳಗಡೆ ಇಂಟ್ಯೂಷನ್ ಹೇಳ್ತಾ ಇದೆ, ನನಗೆ ಮುಂದೆ ಏನೋ ಒಳ್ಳೇದಾಗ್ಬೋದು. ನನಗೆ ಇದುವರೆ ತನಕ ಎಲ್ಲಿಂದನೂ ಒಂದು ಸಪೋರ್ಟ್ ಅನ್ನೋದು ಸಿಕ್ಕಲಿಲ್ಲ, ಯಾರೂ ನನ್ನ ಕೈ ಹಿಡಿಲಿಲ್ಲ. ಮುಂದೆ ಒಳ್ಳೇದಾಗ್ಬೋದೇನೋ ಅನ್ನೋ ಭರವಸೆ ನನಗೆ. ನನ್ನ ಇಂಟ್ಯೂಷನ್ ಹೇಳ್ತಾ ಇದೆ, ಇಲ್ಲೇ ಏನೋ ನಿನಗೆ ಒಳ್ಳೇದಾಗತ್ತೆ ಅಂತ. ಹಾಗಾಗಿ ನನಗೆ ಅದ್ರ ಕೆಟ್ಟ ಹಠ, ವ್ಯಾಮೋಹ, ಅದರಿಂದ ನನಗೆ ಹೊರಗೆ ಬರೋಕ್ಕೆ ನನಗೆ ಆಗ್ತಾಯಿಲ್ಲ. ನಂಗೆ ನಿಜವಾಗ್ಲೂ ಅದ್ರದ್ದು ಏನೋ ಒಂದು ಕೆಲವು ಎಡಿಟ್ಸು ಅದು ಇದು ಎಲ್ಲ ಮಾಡ್ತಾರಲ್ಲ, ನನಗೆ ಆ ಥರದ್ದೆಲ್ಲ ಏನೂ ಮಾಡೋಕ್ಕೆ ಬರೋಲ್ಲ. ಸುಮ್ಮನೆ ಏನೋ ನನಗೆ ತಿಳಿದ ಮಟ್ಟಿಗೆ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಇಂಟ್ಯೂಷನ್ ಮಾತನ್ನ ನಾನು ಕೇಳೋಳು. ಮುಂದೆ ಏನೋ ನನಗೂ ಒಂದು ಒಳ್ಳೇದಾಗ್ಬೋದು. ನನಗೆ ನಮ್ಮ ರಿಲೇಟಿವ್ಸ್ಗಳು, ನಮ್ಮ ರಿಲೇಷನ್ ಎಲ್ಲರ ಹತ್ರನೂ ಸ್ವಂತ ಮನೆ, ಕಾರು ಎಲ್ಲ ಇದೆ. ನಮ್ಮ ರಿಲೇಷನ್ಗಳೇ ನನಗೆ ನನ್ನ ನಮ್ಮ ಹತ್ರ ಕಾರಿಲ್ಲ ಅಂತ ನಮ್ಮನ್ನು ಕೀಳಾಗಿ ನೋಡಿರೋದು, ಅವಮಾನ ಮಾಡಿರೋದು ಎಲ್ಲವೂ ಮಾಡಿದ್ದಾರೆ. ಏನು ಮಾಡೋದು, ನಂದು ಬ್ಯಾಡ್ ಲಕ್. ನಮ್ಮ ಹತ್ರನೇ ಬರೀ ನಾವು ಏನು ಗೊತ್ತಾ, ಜೀವನದಲ್ಲಿ ಬರೀ ಮೋಸ ಹೋಗಿರೋದೆ. ನಾನು ಒಂಥರ ಯಾರಾದರೂ ಕಷ್ಟ ಅಂದರೆ ಸಾಕು ಅವರಿಗೆ ಸೋತೋಗ್ಬಿಡ್ತಿದ್ದೆ. ಎಷ್ಟೊಂದು ದುಡ್ಡು ಕೊಟ್ಟು ನಾನು ಕೂಡ ಕಳ್ಕೊಂಡಿದ್ದೀನಿ. ಕೆಲವರಿಗೆ ಅವ್ರ ಕಷ್ಟಕ್ಕೆ ನಾವಾಗಿರ್ತೀವಿ, ಅವರು ಅದನ್ನು ದುಡ್ಡು ವಾಪಸ್ ಕೊಡಬೇಕು ಅನ್ನೋದು ಸತ ಅವಕ್ಕೆ ಜ್ಞಾನ ಇರಲ್ಲ. ಶನಿ ಒಬ್ಬರು ದುಡ್ಡು ತಿಂದರೆ ಮಾತ್ರ ಕೆಟ್ಟ ಫಲನ ಕೊಡ್ತಾನಂತೆ. ನಾವು ಅವ್ರ ಕಷ್ಟ ಸುಖಕ್ಕಾಗಿರ್ತೀವಿ, ಅವ್ರು ಅದನ್ನು ವಾಪಸ್ ಮಾಡದೆ ಹೋದರೆ ನಿಜವಾಗ್ಲೂ ಕೆಟ್ಟ ಫಲನ ಕೊಡ್ತಾನಂತೆ. ಈ ಥರದ್ದೆಲ್ಲ ವ್ಯಾಲ್ಯೂಸ್ನ ರೆಸ್ಪೆಕ್ಟ್ ಮಾಡೋರಿಗೆ ಮಾತ್ರ ಅದ್ರದ್ದು ಭಯ ಮತ್ತು ಗಿಲ್ಟಿ ಇರುತ್ತೆ. ಹಾಗೆ ನನಗೆ ತುಂಬಾ ಅವಮಾನಗಳಾಗಿದ್ದಾವೆ. ನಮ್ಮ ಮನೆಯವ್ರಿಗೂ ಅಷ್ಟೇ, ದುಡ್ಡು ಮಾಡೋ ಎಲ್ಲ ಚಾನ್ಸಸ್ಸು ಇತ್ತು, ಆದರೆ ಅವರಿಗೆ ದುಡ್ಡಿನ ವ್ಯಾಮ್ ಹೆಂಡತಿ ಮಕ್ಕಳಿಗೋಸ್ಕರ ಮಾಡಬೇಕು, ನನಗೇನಾರು ಮಾಡ್ಕೋಬೇಕು ಅನ್ನೋದು ಆ ಯಪ್ಪನ ಮೈಂಡಿಗೂ ಬರಲಿಲ್ಲ. ಏನೋ ಹೊಟ್ಟೆ ಹೊಟ್ಟೆಗೆ ಎಷ್ಟಾಗಬೇಕೋ ಅಷ್ಟು ದುಡಿತಾರೆ ಅಷ್ಟೇ. ಅವರಿರೋ ಒಂದು ಅವಾಗಿನ ಪರಿಸ್ಥಿತಿಯಿಂದಲೂ ಒಳ್ಳೆಯ ಒಂದು ಕೆಲಸ, ಒಳ್ಳೆಯ ದುಡ್ಡು ಬರುವಂಥ ಜಾಗದಲ್ಲೇ ಇದ್ದಿದ್ದು ನಮ್ಮ ಮನೆಯವರು. ಆದರೂ ಕೂಡ ಅವರು ದುಡ್ಡನ್ನು ಮಾಡಲಿಲ್ಲ. ಹಾಗಾಗಿ ಎಲ್ಲರೂ ನಮ್ಮನ್ನು ಮಾತಾಡೋ ಥರ, ಕೀಳಾಗಿ ನೋಡೋ ಥರ. ಈಗಿನ ಜನಗಳೆಲ್ಲ ಹೆಂಗಾಗಿದೆ ಅಂದರೆ ಎಲ್ಲ ಮೆಟೀರಿಯಲಿಸ್ಟಿಕ್ ಹಿಂದೆ ಓಡ್ತಾರೆ. ನಮಗೆ ಸ್ವಂತ ಮನೆ ಇಲ್ಲ, ಹಾಗಾಗಿ ನಾವು ಅಲ್ಲಿ ಇದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಹೊತ್ಕೊಂಡೋಗೋ ಪರಿಸ್ಥಿತಿ. ಹಾಗಾಗಿ ಅಲ್ಲಿ ಇಲ್ಲಿ ಹೊತ್ಕೊಂಡೋಗೋ ಪರಿಸ್ಥಿತಿ. ಹಾಗಾಗಿ ಜನಗಳು ದುಡ್ಡು ಕಾಸು ಎಲ್ಲ ಇದ್ದವ್ರಿಗೆ ಬೆಲೆ ಕೊಡೋದು. ನನಗೂ ಒಂದಿನ ಒಳ್ಳೆಯ ದಿನ ಬರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ. ನನಗೆ ಯಾರ್ಯಾರು ಅವಮಾನ ಮಾಡಿದ್ದಾರೆ, ಯಾರ್ಯಾರು ಆಡ್ಕೊಂಡಿದ್ದಾರೆ, ಯಾರ್ಯಾರು ನನ್ನ ಬ್ಲೇಮ್ ಮಾಡಿದ್ದಾರೆ, ಅಪವಾದ ಹೊರಿಸಿದ್ದಾರೆ, ಅವರಿಗೆಲ್ಲರಿಗೂ ಉತ್ತರ ಕೊಡುವಂಥ ಕಾಲ ದೇವರು ನನಗೆ ಕೊಡಬೇಕು. ನಾನು ದೇವ್ರ ಹತ್ರ ಹಂಗೆ ಬಿಡೋದು, ದೇವರೇ ನಾವು ಸ್ಟೇಬಲ್ ಆಗಬೇಕು, ಎಲ್ಲ ಜನಗಳ ಎದುರುಗಡೆ ಒಂದು ನಿಂತ್ಕೊಂಡು ಬಾಳೋಂಥ ಪರಿಸ್ಥಿತಿ ನೀನು ಕೊಡಬೇಕು ನನಗೆ ಅಂತಲೇ ನಾವು ಬೇಡೋದು.